ಗ್ರಾಮದಲ್ಲಿ ಜೀವಂತ ಇದ್ದಾರೆ ಅಂತ ನೀವು ದಾಖಲೆ ಸಮೇತವಾಗಿ ಸಾಬೀತು ಮಾಡ್ತಾ ಇದ್ದೀರಿ. ಇಂಥ ಊರಿನಲ್ಲಿ ಬಹಳ ಆಶ್ಚರ್ಯ ಆಯ್ತದ ನಮಗೆ. ಒಂದು ಕಡೆ ಎಲ್ಲೋ ಯಾವುದೋ ಓಣಿಯಲ್ಲಿ ಬುದ್ಧ ಇರ್ತಾರೆ, ಯಾವುದೋ ಓಣಿಯಲ್ಲಿ ಅಂಬೇಡ್ಕರ್ ಇರ್ತಾರೆ, ಯಾವುದೋ ಓಣಿಯಲ್ಲಿ ಬಸವಣ್ಣ ಇರ್ತಾರೆ, ಯಾವುದೋ ಓಣಿಯಲ್ಲಿ ಅಂಬಿಗರ ಚೌಡಯ್ಯ, ಯಾವುದೋ ಓಣಿಯಲ್ಲಿ ಕನಕದಾಸ, ಈ ತರ ಇಟ್ಟಿರ್ತಾರೆ. ಆದ್ರೆ ಈ ಊರಲ್ಲಿ ಊರಿಗೆ ಎಂಟ್ರಿ ಆಯ್ತಿದ ತಕ್ಷಣನೇ ಎಲ್ಲ ಸಮಾನವಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಎಲ್ಲ ಸಮುದಾಯದ ಮುಖಂಡರು, ಊರಿನ ಎಲ್ಲಾ ಗೌಡರು ಎಲ್ಲರೂ ಜೊತೆಗೆ ಸೇರಿ ಈ ಕಾರ್ಯಕ್ರಮ ನೋಡಿ ಎಷ್ಟು ಚಂದ ಕೂತು ಮಾಡ್ತಾ ಇದ್ದೀರಿ. ಇದು ಸಂವಿಧಾನ ಈ ಊರಲ್ಲಿ ಜೀವಂತ ಇದೆ. ಸಂವಿಧಾನ ಎಲ್ಲಿ ಜೀವಂತ ಇರುತ್ತೆ ಅಂದ್ರೆ ಎಲ್ಲಿ ಎಲ್ಲ ಸಮಾಜದವರು ಕೂಡಿ ಬಾಳ್ತಾರೋ ಅಲ್ಲಿ. ಬುದ್ಧ, ಬಸವ, ಅಂಬೇಡ್ಕರ್ ಎಲ್ಲಿ ಜೀವಂತ ಇರ್ತಾರೆ ಅಂದ್ರೆ ಎಲ್ಲಾ ಸಮುದಾಯದವರು, ಎಲ್ಲಾ ಮುಖಂಡರು ಎಲ್ಲಿ ಒಂದ್ ಕಡೆ ಕೂಡ್ತಾರೋ ಅಲ್ಲಿ. ಅಂತ ಊರು ಮಾದರಿಯಾದಂಥ ಊರಾಗಿರ್ತಕ್ಕಂಥ ಬೋಧನ್ ಗ್ರಾಮದಲ್ಲಿ ಇವತ್ತು ಅಂಬೇಡ್ಕರ್ ಅವರ, ಬುದ್ಧ, ಬಸವ, ಅಂಬೇಡ್ಕರ್ ಅವರ ಜಯಂತಿ ನಿಮಿತ್ತ ನಮ್ಮನ್ನ ಕರೆದಿದ್ದೀರಿ. ನಾವು ತುಂಬಾ ಮೈಸೂರಿಂದ ಬಂದಿದ್ದೇವೆ.